ನನಗೆ ಹೀಗಾಗತ್ತೆ ಅಂತ ಯಾವತ್ತೋ ಗೊತ್ತಿತ್ತು ಸ್ವಾಮಿ. ಯಾಕೆ ಅಂದರೆ ಗಿಲ್ಲಿ ನಟನ ನಿಜವಾದ ಬಂಡವಾಳ ಬಯಲು ಮಾಡ್ತಾ ಇರೋದೇ ಬಿಗ್ ಬಾಸು. ಯಾಕೆ ಅಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು ಸ್ವಾಮಿ. ಯಾಕೆ ಅಂತಂದರೆ ಆ್ಯಕ್ಚುಲಿ ನಾವೆಲ್ಲರೂ ಕೂಡ ಗಿಲ್ಲಿ ನಟನ ಬಗ್ಗೆ ಏನಂತ ತಿಳ್ಕೊಬಿಟ್ಟಿದ್ವಿ, ಬಿಗ್ ಬಾಸ್ಗೆ ಬರೋದಕ್ಕಿಂತ ಮುಂಚೆ ಏನಂತ ತಿಳ್ಕೊಂಡಿದ್ವಿ? ಏಯ್, ಒಳ್ಳೆ ಹ್ಯೂಮರಿಟಿ ಇದೆ, ಒಳ್ಳೆ ಕಾಮಿಡಿ ಸೆನ್ಸ್ ಇದೆ, ಎಲ್ಲರೂ ನಕ್ಕು ನಗಿಸ್ತಾನೆ, ಈ ಪಾಸಿಟಿವ್ಗಳು ಮಾತ್ರ ನಮಗೆ ಗೊತ್ತಿತ್ತು, ಈ ಪ್ಲಸ್ ಪಾಯಿಂಟ್ಗಳು ಮಾತ್ರ ನಮಗೆ ಗೊತ್ತಿತ್ತು. ಆದರೆ ಆತನಲ್ಲಿರುವ ನೆಗೆಟಿವಿಟಿಯನ್ನು ಆ್ಯಕ್ಚುಲಿ ಬಿಗ್ ಬಾಸು ಓಪನ್ up ಮಾಡ್ತಾ ಇದೆ. ಯಾಕೆ ಗುರು, ಯಾಕೆ ಗುರು ಈ ಕೇಳ್ತಾ ಇದೆಯಾ ಅಂತ ನೀವು ಕೇಳ್ಬೋದು. ಆ್ಯಕ್ಚುಲಿ ನಾನು ಮೊದಲನೇ ವಾರದಲ್ಲೇ ತುಂಬ ಜನಕ್ಕೆ ಹೇಳಿದ್ದೆ, ಅದರ ಅರ್ಥ ಆಗಿರಲಿಲ್ಲ. ಏನಪ್ಪ ಅಂತಂದರೆ ಆ್ಯಕ್ಚುಲಿ ನೀವು ನೋಡಿರ್ಬೋದು, ಅದನ್ನು ಹೇಳ್ಬಿಡ್ತೀನಿ, ಆಮೇಲೆ ಮೇಯ್ನ್ ಪಾಯಿಂಟ್ ಇದೆ, ಅದಕ್ಕೆ ಬರ್ತೇನೆ ಆಯಿತಾ. ಮೊದಲನೇ ವಾರದಲ್ಲಿ ಆ್ಯಕ್ಚುಲಿ ಈ ashwini gowda ಅವರು ಕೆಲವೊಂದು ಪಾಯಿಂಟ್ಗಳನ್ನು ಹೇಳ್ತಾ ಇದ್ರು, ಸತ್ಯಗಳನ್ನು ಹೇಳ್ತಾ ಇದ್ರು. ಅವರು ಇಡೀ ಕರ್ನಾಟಕಕ್ಕೆ ಒಬ್ಬ ಕ್ರೂರಿ ಥರ ಕಾಣ್ತಾ ಇದ್ರು ashwini gowda ಅವರು. ಆದರೆ ನಮ್ಮ ಗಿಲ್ಲಿ ನಟ ಹೀರೋ ಥರ ಕಾಣಿಸ್ತಾ ಇದ್ರು ಅಲ್ವಾ? ಆದರೆ ಅವತ್ತು ನಾನು ಹೇಳಿದ್ದೆ, ಇಲ್ಲ ashwini gowda ಹೇಳೋದ್ರಲ್ಲಿ ಕರೆಕ್ಟ್ ಇದೆ, ಆ್ಯಕ್ಚುಲಿ ಅವರು ಬಿಗ್ ಬಾಸ್ ರೂಲ್ಸ್ಗಳನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ, ಯಾರು ashwini gowda ಅವರು ಅಂತ ಹೇಳ್ತಾ ಇದ್ದೆ. ಆ್ಯಕ್ಚುಲಿ ಅವತ್ತು ನಾನು ಹೇಳಿದ್ದೆ ಏನಂತ, ಗಿಲ್ಲಿ ನಟನದು ತಪ್ಪಿದೆ, ಗಿಲ್ಲಿ ನಟ ಆ್ಯಕ್ಚುಲಿ ಈಕೆ ಏನು ಹೇಳ್ತಾ ಇದ್ದಾರೋ ಅದನ್ನು ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಬೇಜವಾಬ್ದಾರಿತನ, ಒಳ್ಳೇದು ಮಾಡಿ ಅಂತ ashwini gowda ಅವ್ರು ಹೇಳಿದ್ರೆ, ಈ ರೀತಿ ಮಾಡಿ ರೂಲ್ಸ್ ಇದೆ, ಬಿಗ್ ಬಾಸ್ ಕೊಟ್ಟಿದ್ದಾರೆ, ನಾವು ಅರಸರು ಅಂತ ಕೊಟ್ಟಿದ್ದೀವಿ, ನೀವು ಸೇವಕರು ಈ ರೀತಿ ನಾವು ಮಾಡಬೇಕು. ಇನ್ನೂ ಸುಮಾರು ಹಲವಾರು ವಿಚಾರಗಳನ್ನು ಅವತ್ತು ನಾನು ಹೇಳಿದ್ದೆ. ಗಿಲ್ಲಿದು ನೆಗ್ಲೆಕ್ಟ್ ಇದೆ, ತಪ್ಪು ಮಾಡ್ತಾ ಇದ್ದಾನೆ, ನಾನೆಲ್ಲನೂ ಕಾಮಿಡಿ ಮಾಡ್ತಾ ಇದ್ದೀನಿ, ನನ್ನನ್ನು ಜನ ಸ್ವೀಕರಿಸ್ತಾ ಇದ್ದಾರೆ ಅಂತ ತಪ್ಪು ಮಾಡ್ತಾ ಇದ್ದಾನೆ ಅಂತ ನಾನು ಅವತ್ತೇ ಹೇಳಿದ್ದೆ. ಎಸ್, ಈಗ ಮೇನ್ ಪಾಯಿಂಟ್ ಬರ್ತೀನಿ. ಇವತ್ತು ನೀವು ನೋಡಿರ್ಬೋದು, ನಮ್ಮ kichchasudeep ಅವರು ಭಾನುವಾರ ಆ್ಯಕ್ಚುಲಿ ಕಿಚ್ಚನ ಕತೆ ಏನಿದೆಯೋ ಅದು ಆ್ಯಕ್ಚುಲಿ ಇವತ್ತು ನೀವು ನೋಡಿರ್ಬೋದು. ಯಾರಿಗೆ ಅಂದರೆ ಕುತಂತ್ರಿ ಆಗಿರ್ಬೋದು, ಬೇಜವಾಬ್ದಾರಿತನ ಆಗಿರ್ಬೋದು, ಯಾರ್ಯಾರಿಗೆ ಎಷ್ಟು ಓಟ್ಗಳು ಬರುತ್ತೆ ಪ್ರತಿಯೊಬ್ಬರು ಕೊಟ್ಕೊಂಡು ಬನ್ನಿ ಅಂದಾಗ ಆ್ಯಕ್ಚುಲಿ ಬರೋಬ್ಬರಿ 7 ಓಟು, ಅತ್ಯಧಿಕ ಓಟು ಬಿದ್ದಿದ್ದು ಗಿಲ್ಲಿ ನಟನಿಗೆ. 8 ಓಟುಗಳು ಬೀಳುತ್ತೆ ಒಂದೇ ಥರದ್ದು. ಯಾವುದಡಿ ಕುತಂತ್ರಿ ಅಲ್ಲ, ಕುತಂತ್ರಿ ಓಟು ಅವನಿಗೆ ಬೀಳಲ್ಲ, ಅವ್ನಿಗೆ ಬೀಳ್ತಕ್ಕಂಥದ್ದೇ ಬೇಜವಾಬ್ದಾರ ಓಟು, ಬೇಜವಾಬ್ದಾರಿತನದ ಓಟು ಆತನಿಗೆ ಬೀಳುತ್ತೆ. ಯಾಕೆ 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 ಬಿಗ್ ಬಾಸಲ್ಲಿ ಅದೇ ಬಟಾ ಬಯಲಾಗ್ತಾ ಇದೆ ಆಯಿತಾ. ಇಲ್ಲಿ ನೋಡಿ, ಬೇಜವಾಬ್ದಾರಿತನವನ್ನು ಯಾಕೆ ಜನ ಚೂಸ್ ಮಾಡಿದ್ದಾರೆ ಒಳಗಡೆ ಇರೋರು, ಮತ್ತು ಹೊರಗಡೆ ಕಾಣಿಸ್ತಾ ಇರೋದು ಅದೇನೆ.
ಅಂದರೆ Gilli NATA ಒಂದು ತಿಳ್ಕೊಬಿಟ್ಟಿದ್ದಾನೆ, ಏನಂತ, ಏಯ್ ನಾನೇನೇ ಮಾತಾಡಿದ್ರು ಅದು ಕಾಮಿಡಿಯಾಗಿ ಹೊರಗಡೆ ಕನ್ವರ್ಟ್ ಆಗುತ್ತೆ, ಜನಗಳು ನನ್ನನ್ನು ಹಾಸ್ಯವಾಗಿ ತೆಗೆದುಕೊಳ್ತಾರೆ, ಅದರಿಂದ ಇರೋ ನೆಗೆಟಿವಿಟಿ ಏನು ತಗೊಳ್ತಾರೆ ಅಂತ ಆ್ಯಕ್ಚುಲಿ ಗೊತ್ತೇ ಇಲ್ಲ ಆತನಿಗೆ. ಓಕೆ, ಕಾಮಿಡಿ ಮಾಡ್ತಾ ಇದ್ದಾನೆ, ಎಂಟರ್ಟೈನ್ ಮಾಡ್ತಾ ಇದ್ದಾನೆ, ಎಲ್ಲವೂ ಓಕೆ ಓಕೆ, ಆದರೆ ಒಳಗಡೆ ಇವ್ರು ನಿರ್ಧಾರ ಮಾಡಿದ್ದಾರೆ, ಈತನಿಗೆ ಬೇಜವಾಬ್ದಾರಿತನ, ಜವಾಬ್ದಾರಿತನಗಳೇ ಇಲ್ಲ, ನೆಗ್ಲೆಟಿವಿಟಿ ಎದ್ದು ಕಾಣ್ತಾ ಇದೆ ಅಂತ ಒಳಗಡೆ ಅವ್ರು ನಿರ್ಧಾರ ಮಾಡಿದ್ದಾರೆ. ಹೊರಗಡೆ ಅವ್ರಿಗೂ ಅದು ಗೋಚರಣೆ ಆಗ್ತಾ ಇತ್ತು. ಎಸ್, ಇದು ಆ್ಯಕ್ಚುಲಿ ಅದೇನಂತಾರಲ್ಲ, ಬಿಗ್ ಬಾಸ್ ಒಳಗಡೆ ಹೋದಾಗ ಯಾರ್ಯಾರ ವ್ಯಕ್ತಿತ್ವ ಹೆಂಗೆ ಹೆಂಗೆ ಬಟಾ ಬಯಲಾಗುತ್ತೆ ಅನ್ನೋದು ಇದರಿಂದ ನಾವು ತಿಳ್ಕೊಬೋದು. ಆದರೆ ನೀವು ಕೇಳ್ಬೋದು, ಏನು ಗುರು ಅವನ್ನ ಈ ರೀತಿ ನೀನು ಅಂದ್ಬಿಟ್ಟಲ್ಲ, ನೆಗ್ಲೆಕ್ಟ್ ಮಾಡ್ತಾನೆ, ಬೇಜವಾಬ್ದಾರಿತನ ಇದೆ ನೀನು ಅಂದ್ಬಿಟ್ಟಲ್ಲ, ಅವ್ನು ಕೊಡ್ತಾ ಇರ್ತಕ್ಕಂಥ ಎಂಟರ್ಟೈನ್ಮೆಂಟು ನಿಮಗೆ ಗೊತ್ತಾ, ಅದಕ್ಕೆಷ್ಟು ವ್ಯಾಲ್ಯೂ ಇದೆ, ಅವನು ಒಳ್ಳೆಯವನು, ಹಾಗೆ ಹೀಗೆ. ಸ್ಟಾರ್ಟಿಂಗಲ್ಲಿ ಬಂದಾಗ ನಾನು ಹಾಗೆ ತಿಳ್ಕೊಂಡಿದ್ದೆ. ಆದರೆ ಅವನು ಎಂಟರ್ಟೈನ್ಮೆಂಟ್ ಕೊಡ್ತಾ ಇರೋದು ತಪ್ಪು ಅಂತ ನಾನು ಎಲ್ಲೂ ಹೇಳಲ್ಲ, ಎಲ್ಲೂ ಹೇಳಲ್ಲ. ಆ್ಯಕ್ಚುಲಿ ಅದರ ಅವಶ್ಯಕತೆ ಇದೆ ಸಮಾಜಕ್ಕೆ. ಆದರೆ ಅದರ ಹಿಂದೆ ಇರ್ತಕ್ಕಂಥ ಕೆಲವು ತಪ್ಪುಗಳನ್ನು ಬಿಗ್ ಬಾಸ್ ಮನೇಲೂ ಪಾಯಿಂಟ್ ಔಟ್ ಮಾಡಿದ್ದಾರೆ, ನಾನು ಕೂಡ ಪಾಯಿಂಟ್ ಔಟ್ ಮಾಡಿದ್ದೀನಿ. ಅದನ್ನು ತಿದ್ಕೋಬೇಕು. ಅದನ್ನು ತಿದ್ಕೊಂಡು ಕಾಮಿಡಿ ಮಾಡ್ತಾ ಹೊರಟ್ರೆ ಇನ್ನೂ ಜನ ಸ್ವೀಕರಿಸ್ತಾರೆ, ಇನ್ನೂ ಅವನನ್ನು ಆ್ಯಕ್ಚುಲಿ ಓಟ್ ಹಾಕಿ ಕೊನೆಯವರೆಗೂ ತೆಗೆದುಕೊಂಡು ಹೋಗ್ತಾರೆ, ಫೈನಲಲ್ಲಿ ಅವನೇ ಗೆಲ್ತಾನೆ. ತುಂಬ ಜನ ಈಗಾಗಲೇ ಹೇಳ್ತಾ ಇದ್ರು, ಬಿಗ್ ಬಾಸಿಂದ ಹೊರಗಡೆ ಇರಬೇಕಾದ್ರೇ ಆ್ಯಕ್ಚುಲಿ Gilli NATA ಬಿಗ್ ಬಾಸಿಗೆ ಬರ್ತಾನೆ, ಅವನೇ ವಿನ್ನು ಅಂತ ತುಂಬ ಜನ ಕಮೆಂಟ್ ಮಾಡೋರು ಬಿಗ್ ಬಾಸ್ ಕಂಟೆಂಟ್ಗಳ ಕೆಳಗಡೆ, ಆಯಿತಾ. ಆದರೆ ಈ ರೀತಿಯಾದ ನೆಗೆಟಿವಿಟಿ ಅವನ ಸೋಲಿಗೆ ಕಾರಣ ಆಗ್ಬೋದು. ಆ್ಯಕ್ಚುಲಿ ಇವತ್ತು kichchasudeep ಅವರು ಹೇಳಿದ್ದಾರೆ, ಅದನ್ನು ನೆಗ್ಲೆಕ್ಟಾಗಿ ತೆಗೆದುಕೊಂಡ್ರೆ, ಅಂದರೆ ಏನು 8 ಜನ ವೋಟ್ ಮಾಡಿದ್ದಾರೆ ಈತನಿಗೆ, ಅವರನ್ನೂ ವೋಟ್ ಮಾಡಿರೋದು ನೆಗೆಟಿವ್ ಆಗಿ ತಗೊಂಡ್ರೆ ಮುಂದಿನ ದಿನಗಳಲ್ಲಿ ಆ್ಯಕ್ಚುಲಿ ಒಳಗಡೆ ಇರೋರು ಒಂದು ಶಿಕ್ಷೆಯನ್ನು ಕೊಡ್ತಾರೆ, ಹೊರಗಡೆಯವರು ಕೊಡ್ತಾರೆ. ಆದರೆ ಎಂಟರ್ಟೈನ್ಮೆಂಟಲ್ಲಿ ನಗ್ಸೋದ್ರಲ್ಲಿ ಅದರಲ್ಲಿ ಓಕೆ, ಅದರಲ್ಲಿ ಟಾಪಲ್ಲಿದ್ದಾನೆ ಇಲ್ಲ ಅಂತ ಹೇಳಲಿಲ್ಲ. ಆದರೆ ಕೆಲವೊಂದು ಗುಣಗಳಲ್ಲೂ ಕೂಡ ಇಂಪ್ರೂವ್ ಆಗಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ, ಬಿಗ್ ಬಾಸ್ ಒಳಗಡೆ ಇರ್ತಕ್ಕಂಥವ್ರು ಅಭಿಪ್ರಾಯ. ಎಸ್, ಇವಾಗ ಹೇಳಿ ನಿಮ್ಮ ಕಮೆಂಟು, ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ.